Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಮ್ಮ ಹೊಸ ಚಾನಲ್ Guru devotional talks ಚಾನಲ್ಲಿನ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀವಿ. ಒಮ್ಮೆ ಅದನ್ನು ಕೂಡ ನೀವು ನೋಡಿ ಅದರ ಮೇಲೆ ಆಶೀರ್ವಾದ ಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಅಂತ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಈ ದಿನ ತುಂಬ ವಿಶೇಷವಾಗಿ ಪಂಚಮಿ ತಿಥಿಯ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸುಮಾರು ಜನಕ್ಕೆ ಪಂಚಮಿ ತಿಥಿಯ ಬಗ್ಗೆ ಗೊತ್ತಿಲ್ಲ, ಗೊತ್ತಿದ್ರೂ ಅಕ್ಕ ನಮಗೆ ಬೇಗನೆ ತಿಳಿಸ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ನಾಳೆ ಪಂಚಮಿ ತಿಥಿ ಇರೋದ್ರಿಂದ ನೀವು ಸಾಧ್ಯವಾದರೆ ಈ ಪರಿಹಾರಗಳನ್ನ, ಕೆಲವೊಂದು ಪರಿಹಾರಗಳನ್ನ ಈ ವಿಡಿಯೋವಿನಲ್ಲೇ ತಿಳಿಸ್ತಾ ಇದ್ದೀನಿ, ನೀವು ಮಾಡ್ಕೊಳ್ಬಹುದು. ಸುಮಾರು ಜನಕ್ಕೆ ಪಂಚಮಿ ತಿಥಿ ಮಾಡಿಕೊಂಡು ಎಷ್ಟೋ ಸುಧಾರಣೆ ಆಗಿದೆ ಅವರ ಜೀವನದಲ್ಲಿ ಅಂತ ಕಮೆಂಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೆಯದಾಗಿದೆ. ಅದೇ ಥರ ದೇವಸ್ಥಾನಗಳಲ್ಲಿ ನಮಗೆ ಪ್ರಧಾನ ಅರ್ಚಕರು ತಿಳಿಸ್ತಾರೆ ಸ್ನೇಹಿತರೆ, ನೀವು ಹೋದಾಗ ನಿಮಗೆ ಗೊತ್ತಾಗುತ್ತೆ ಏನು ಪಂಚಮಿ ತಿಥಿ ಅಂದರೆ ಯಾಕೆ ಆ ತಾಯಿಗೆ ವಾರಾಹಿ ದೇವಿಗೆ ಅಷ್ಟು ಪ್ರಿಯಕರ ಅಂದರೆ, ಸಪ್ತ ಅಷ್ಟಮಾತೃಕೆಯರಲ್ಲಿ ತಾಯಿ ಐದನೆಯ ಸ್ಥಾನ ಇರೋದ್ರಿಂದ ತಾಯಿಯನ್ನು ಪಂಚಮಿ ಅಂತ ಕೂಡ ನಾವು ಕರಿತೀವಿ. ಪಂಚಮಿ ತಿಥಿ ರಾತ್ರಿಯಲ್ಲೇ ಮಾಡ್ಕೊಳ್ಳೋದು ಯಾಕೆ, ಬೇರೆ ದಿನಗಳಲ್ಲೂ ಕೂಡ ಅಷ್ಟೇ ತಾಯಿಗೆ ರಾತ್ರಿನೇ ಯಾಕೆ ವಿಶೇಷವಾಗಿ ಮಾಡ್ಕೊಳ್ತಾರೆ ಅಂದರೆ, ಗುಪ್ತ ದೇವಿ ಅಂದರೆ ಗುಪ್ತ ಪೂಜೆಗಳನ್ನ ಮಾಡ್ಕೊಳ್ತಾರೆ. ತಂತ್ರಗಳನ್ನು ಕೂಡ ಈ ದೇವಿಯ ಹೆಸರಲ್ಲಿ ಮಾಡ್ಕೊಳ್ತಾ ಇರ್ತಾರೆ. ತಂತ್ರಗಳು ಅಂದರೆ ಬೇರೆ ಕೆಟ್ಟದಾಗಿ ಅನ್ನೋ ಥರ ಏನೂ ಇಲ್ಲ ಸ್ನೇಹಿತರೆ. ಅವರ ಪ್ರಾಪರ್ಟಿ ಅಥವಾ ದೊಡ್ಡ ಮೊತ್ತದ ಹಣವನ್ನು ಯಾರಿಗಾದ್ರೂ ಕೊಟ್ಟಿದ್ರೂ ಕೂಡ ವಿಶೇಷವಾದ ಪೂಜೆಗಳನ್ನ ದೇವಸ್ಥಾನಗಳಲ್ಲೂ ಮಾಡ್ತಾರೆ. ನೀವು ಈ ಪರಿಹಾರಗಳನ್ನ ಪಂಚಮಿ ತಿಥಿಯಂದು ಸಂಕಲ್ಪ ಮಾಡಿಕೊಂಡು ಮಾಡಿಕೊಂಡ್ರೆ ಒಂದು ಮೂರು ಪಂಚಮಿ ಅಥವಾ ಐದು, ಒಂಬತ್ತು ಈ ರೀತಿ ನಿಮ್ಮ ಇಷ್ಟಾನುಸಾರ ಎಷ್ಟು ಪಂಚಮಿ ಮಾಡಿದ್ರೆ ಅಷ್ಟು ಜೀವನದಲ್ಲಿ ಸುಧಾರಣೆ ಕಾಣ್ತೀರಾ. ಸುಧಾರಣೆಗೋಸ್ಕರ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಕೆಲವೊಂದು ದಿನಗಳು ಅಷ್ಟು ಶಕ್ತಿದಾಯಕವಾಗಿರುತ್ತೆ, ನಮ್ಮ ಒಂದು ಜೀವನನೇ ಬದಲಾವಣೆ ಮಾಡುವಷ್ಟು. ಪಂಚಮಿ ತಿಥಿ ಆ ವಿಶೇಷ ಶಕ್ತಿದಾಯಕವಾದ ಅದ್ಭುತವಾದ ದಿನ ಆಗಿರೋದ್ರಿಂದ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮಗೆ ಏನಾದರೂ ಕೋರಿಕೆಗಳು ಅನ್ನೋದಿದ್ದರೆ ಐದು ರೀತಿಯಲ್ಲಿ ಒಂದು ಚೆನ್ನಾಗಿರುವಂಥ ಐದು ನಿಂಬೆಹಣ್ಣನ್ನು ತಗೊಳ್ಳಿ. ಕ್ಲೀನಾಗಿ ಇರುವಂಥ ನಿಂಬೆಹಣ್ಣನ್ನು, ಅಂದರೆ ಈ ಈಗ ಮಾರಾಟಕ್ಕೆ ಅಂತಂದ್ಬಿಟ್ಟು ಈ ಇನ್ನೂ ಎಳೆ ನಿಂಬೆಹಣ್ಣುಗಳು ಇರುತ್ತೆ, ಅದನ್ನೇ ಕಿತ್ಕೊಂಡು ಬಂದು ಮಾರಾಟ ಮಾಡಿಬಿಡ್ತಾರೆ. ಏನು ಗ್ರೀನ್ ಕಲರಲ್ಲೇ ಇರುತ್ತೆ, ಆ ಥರದ್ದು ಬೇಡ. ಹಳದಿ ಕಲರಲ್ಲಿ ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ಐದು ತಗೊಳ್ಳಿ. ಐದು ಕೋರಿಕೆಗಳನ್ನ ಒಂದೊಂದರ ಮೇಲೂ ಒಂದೊಂದು ಕೋರಿಕೆಯನ್ನು ಬರೀರಿ. ದೇವ್ರ ಫೋಟೋ ಇದ್ದರೆ ನೀವು ಎಲ್ಲ ಕ್ಲೀನಾಗಿ ರೆಡಿ ಮಾಡ್ಕೊಳ್ಬಹುದು. ಯಥಾವತ್ತಾಗಿ ನಮ್ಮ ಮನೆಯಲ್ಲಿ ಏನು ಪೂಜೆ ಮಾಡ್ತೀವಿ ಅದೇ ಥರನೇ ಸ್ಪೆಷಲ್ಲಾಗಿ ಪೂಜೆ ಮಾಡ್ಕೊಳ್ಳೋದು ಅಂದರೆ ಪಂಚಮಿ ತಿಥಿಗಳಲ್ಲಿ ತಾಯಿಗೆ ಬೆಲ್ಲದಿಂದ ಏನಾದರೂ ಪಾನಕ ಮಾಡಬಹುದು ಅಥವಾ ಪರಮಾನ್ನ ಮಾಡಬಹುದು.
ಭೂಮಿಯಲ್ಲಿ ಬೆಳೆದಿರುವ ಒಂದು ತರಕಾರಿ, ಹಣ್ಣು ಯಾವುದೇ ಆದರೂ ಇಡಬಹುದು. ದಾಳಂಬ್ರಿ ಹಣ್ಣು ಅಂದರೆ ಬಹಳ ಪ್ರೀತಿಕರವಾಗಿರುತ್ತೆ ತಾಯಿಗೆ. ಆ ಹಣ್ಣನ್ನು ಕೂಡ ಬಿಡಿಸ್ಬಿಟ್ಟು ನೀವು ಪ್ಲೇಟಲ್ಲಿ ಇಡಬಹುದು. ಕಡಲೆಕಾಯನ್ನು ಇಟ್ಟು ಪೂಜೆ ಮಾಡೋದು ತುಂಬ ಶಕ್ತಿದಾಯಕವಾಗಿರುತ್ತೆ. ಕಡಲೆಕಾಯನ್ನು ಯಾರು ತಗೊಂಡು ಬಂದು ಹಾಗೆ ಇಡಿ ಸ್ನೇಹಿತರೆ, ಕ್ಲೀನಾಗಿ ಅದು ಸಿಪ್ಪೆ ಸಮೇತ ತೊಳೆದು ಬಿಟ್ಟು ನೀವು ಹಂಗೆ ಇಡಿ. ಅದಾದಮೇಲೆ ನೀವು ಪೂಜೆ ಎಲ್ಲ ಆದಮೇಲೆ ಅದನ್ನು ಮನೆಯವರೆಲ್ಲ ಪ್ರಸಾದದ ರೂಪದಲ್ಲಿ ತಗೊಳ್ಬಹುದು. ಯಾಕಂದರೆ ಈ ರೀತಿ ತರಕಾರಿಗಳು, ಕಡಲೆಕಾಯಿ, ಹಣ್ಣು, ಈ ಭೂಮಿಯಲ್ಲಿ ಬೆಳೆಯುವ ಪದಾರ್ಥಗಳು ಅನ್ನೋದು ತಾಯಿಗೆ ತುಂಬ ಪ್ರೀತಿ. ಭೂಮಿ ಅನ್ನೋದೇ ಬಹಳ ಪ್ರಿಯಕರವಾದಂಥ ಒಂದು, ಆ ಭೂಮಿಯನ್ನು ತಾಯಿ ಎತ್ತಿ ಹಿಡಿದು ಕಾಪಾಡಿರುವಂಥ ಮಹಾತಾಯಿ ಆಗಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂಥ ವಿವಾದಗಳು ಏನಾದರೂ ಇದ್ದರೂ ನಂಬಿಕೆಯಿಂದ ಮಾಡ್ಕೊಳ್ಬಹುದು. ಆಸ್ತಿ ಅಂತಸ್ತಿನ ವಿಚಾರಕ್ಕೆ ಇರಬಹುದು, ದುಡ್ಡಿನ ವ್ಯವಹಾರ ಆಗಿರಬಹುದು, ಮದುವೆಯ ಒಂದು ವಿಳಂಬ ಆಗ್ತಾ ಇದ್ದರೆ ಸಂತಾನ ಭಾಗ್ಯಕ್ಕೋಸ್ಕರ ನೀವು ಬರ್ಕೊಳ್ಬಹುದು. ಆ ನಿಂಬೆಹಣ್ಣಿನ ಮೇಲೆ ಐದು ನಿಂಬೆಹಣ್ಣನ್ನು ನೀವು ಫೋಟೋ ವಿಗ್ರಹ ಇದ್ದರೆ ಇಡಬಹುದು. ಫೋಟೋ ಮುಂದೆ ಫೋಟೋ ವಿಗ್ರಹ ಇಲ್ಲಕ್ಕ ನಮ್ಮ ಮನೆಯಲ್ಲಿ ಅನ್ನೋದಾದರೆ ಮಣ್ಣಿನ ದೀಪ ಹಚ್ಚಬಹುದು, ಕಾಮಾಕ್ಷಿ ದೀಪ ಹಚ್ಚಬಹುದು. ಆದರೆ ನೀವು ನಿಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಯಥಾವತ್ತಾಗಿ ಎರಡು ದೀಪಗಳನ್ನೇನಾದರೂ ಇಟ್ಟು ಪೂಜೆ ಮಾಡೋರು ಸುಮಾರು ಜನ ಇದ್ದಾರೆ. ಕಾಮಾಕ್ಷಿ ದೀಪನ ಇಟ್ಟು ಕೂಡ ಪೂಜೆ ಮಾಡೋರು ಸುಮಾರು ಜನ ಇದ್ದಾರೆ. ಅದು ಪ್ರತಿನಿತ್ಯದ ದೀಪಾರಾಧನೆ, ಆ ರೀತಿ ಕನ್ಸಿಡರ್ ಮಾಡ್ಕೊಳ್ಳಿ. ಇದಾದರೆ ನಾವು ಸಂಕಲ್ಪ ದೀಪ, ಸಂಕಲ್ಪ ದೀಪ ಅಂದರೆ ಸಪ್ರೇಟಾಗಿ ಇರಬೇಕು. ಈ ದೇವರ ಮನೆಯಲ್ಲಿ ನೀವು ಎಷ್ಟು ದೀಪನಾದರೂ ಹಚ್ಚಿರಿ, ಅದು ನಿಮ್ಮ ಸ್ವಂತ. ಆದರೆ ಸಂಕಲ್ಪದ ದೀಪ ಅಂದರೆ ಮಣ್ಣಿನ ದೀಪ ಆಗಿರಬಹುದು, ಅಥವಾ ನೀವು ಕಾಮಾಕ್ಷಿ ದೀಪ ತಗೊಳ್ಬಹುದು, ಬೆಳ್ಳಿಯ ದೀಪ ತಗೊಳ್ಬಹುದು, ಕುಬೇರ ದೀಪ ತಗೊಳ್ಬಹುದು, ಯಾವುದಾದ್ರೂ ತಗೊಳ್ಳಿ. ಅದನ್ನು ವಾರಾಹಿ ದೇವಿಗೆ ಸಂಕಲ್ಪದ ದೀಪ ಅಂತ ನೀವು ಹೆಸರಿಟ್ಕೊಳ್ಬೇಕಾಗುತ್ತೆ. ಆ ದೀಪದಲ್ಲಿ ಐದು ಬತ್ತಿಗಳನ್ನು ಹಾಕಿ ಪಂಚದೀಪಾರಾಧನೆ ಮಾಡೋದು ಪಂಚಮಿ ತಿಥಿ ಎಂದು ಬಹಳ ವಿಶೇಷವಾಗಿರುತ್ತೆ. ಐದು ಬತ್ತಿಗಳನ್ನು ನೀವು ಒಂದೇ ಎಳೆನಲ್ಲೂ ಕೂಡ ಹಾಕಬಹುದು, ಅಥವಾ ಐದು ಬತ್ತಿಗಳ ದೀಪಾರಾಧನೆ ಕೂಡ ಮಾಡ್ಕೊಳ್ಬಹುದು. ಅದು ನಿಮ್ಮಿಷ್ಟ, ಯಾವ ರೀತಿನಾದರೂ ನೀವು ಮಾಡಬಹುದು. ಮಂತ್ರ ಡಿಸ್ಪ್ಲೇ ಆಗ್ತಾ ಇದೆ, ಓಂ ಶ್ರೀ ಮಾತ್ರೇ ನಮಃ. ಈ ಮಂತ್ರ ಬಂದು ತಾಯಿಯ ನಾಮ ಸ್ನೇಹಿತರೆ. ಈ ನಾಮವನ್ನು ನೀವು ಮನಸ್ಸಿಂದ ಭಕ್ತಿಯಿಂದ ಕೇಳ್ಕೊಳ್ಳಿ. ಆ ತಾಯಿ ಸದಾ ಬಂದು ನಮಗೆ ಶ್ರೀರಕ್ಷೆಯಾಗಿರ್ತಾಳೆ. ಈ ನಿಂಬೆಹಣ್ಣುಗಳ ಮೇಲೆ ನಿಮ್ಮ ಕೋರಿಕೆಗಳನ್ನ ಬರ್ಕೊಳ್ತೀರಲ್ವ, ಅದನ್ನು ಪ್ಲೇಟಲ್ಲಿ ಇಟ್ಬಿಟ್ಟು ಆ ದಿನ ಯಾವ ಪೆನ್ನಾದರೂ ತಗೊಳ್ಳಿ, ಗ್ರೀನು ರೆಡ್ಡು ಯಾವುದಾದ್ರೂ ತಗೊಳ್ಬಹುದು.
ಬರೆದುಬಿಟ್ಟು ರಾತ್ರಿ ಪೂರ್ತಿ ನೀವು ದೇವ್ರ ಮನೆಯಲ್ಲಿ ಇಟ್ಬಿಡಿ. ಆಮೇಲೆ ಮಾರನೇ ದಿನ ಅದನ್ನು ಯಾರು ತುಳಿದೇ ಇರುವ ಒಂದು ಗಿಡಗಳ ಕೆಳಗೆ ಅಥವಾ ಪ್ರದೇಶದಲ್ಲಿ ಹಾಕಬಹುದು. ಯಾರು ತುಳಿಬಾರ್ದು. ಆ ಕೋರಿಕೆಗಳು ಅಥವಾ ನಿಮ್ಮ ಪ್ರಾಬ್ಲಮ್ಮು ಏನೇ ಇರಬಹುದು ಅದನ್ನು ಬರೆದಿರ್ತೀರಲ್ವ, ಸಂಕಲ್ಪ ಮಾಡ್ಕೊಳ್ಳಿ. ಇಷ್ಟು ಪೂಜೆ ಮಾಡೋದಕ್ಕೂ ಮುಂಚೆ ನೀವು ತಾಯಿ ನಾನು ಐದು ಪಂಚಮಿ ಮಾಡ್ತೀನಿ, ಒಂಬತ್ತು ಪಂಚಮಿ ಮಾಡ್ತೀನಿ ತಾಯಿ, ಇದರಲ್ಲಿ ಏನು ವಿಘ್ನಗಳಾಗದೇ ಇರೋ ಥರ ನೀನು ಕಾಪಾಡಿಕೊಂಡು ನನ್ನ ಕಷ್ಟಗಳನ್ನ ನೀನು ದೂರ ಮಾಡು ತಾಯಿ, ನನ್ನ ಆಸೆಗಳನ್ನ ನೆರವೇರಿಸು, ನನ್ನ ಮನಸ್ಸಿನ ಇಚ್ಛೆಗಳನ್ನು ನನ್ನ ಕೋರಿಕೆಗಳನ್ನ ನೆರವೇರಿಸು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ಳಿ ಸ್ನೇಹಿತರೆ. ಆಮೇಲೆ ಈ ಒಂದು ಎರಡು ಅನ್ನೋ ಒಂದು ಪಂಚಮಿ ತಿಥಿಗಳು ಬರುವಷ್ಟರಲ್ಲೇ ನಿಮ್ಮ ಕೋರಿಕೆಗಳು ಏನಾದರೂ ಒಂದೊಂದೇ ನೆರವೇರ್ತಾ ಬಂದರೆ ನೀವು ಎಷ್ಟು ಪಂಚಮಿ ಮಾಡ್ತೀನಿ ಅಂತ ಸಂಕಲ್ಪ ಮಾಡ್ಕೊಂಡಿರ್ತೀರ ನೋಡಿ, ಅಷ್ಟು ಪಂಚಮಿನ ನೀವು ಮಾಡಬೇಕಾಗುತ್ತೆ. ಮಾಡ್ಕೊಳ್ಳಿ, ಯಾಕಂದರೆ ಮಾಡಿದಷ್ಟು ಇನ್ನೂ ಒಳ್ಳೆಯದಾಗ್ತಾ ಬರುತ್ತೆ. ಅಕಸ್ಮಾತು ಅಕ್ಕ ನಾವು ಸುಮಾರು ಜನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ, ನೀವು ಅಷ್ಟು ಸಂ ಒಂದು ಪಂಚಮಿ ತಿಥಿಗಳನ್ನ ಸಂಕಲ್ಪ ಮಾಡಿಕೊಂಡು ಮಾಡ್ತಾ ಇದ್ದೀರೋ ಇಲ್ವೋ ನನಗೆ ಗೊತ್ತಿಲ್ಲ, ಆದರೆ ತಪ್ಪದೇ ಮಾಡಿಕೊಂಡು ನೋಡಿ, ಅದರಿಂದ ಎಷ್ಟು ಒಳ್ಳೆಯ ಪರಿವರ್ತನೆ ಆಗುತ್ತೆ ಅನ್ನೋದು ನಿಜವಾಗ್ಲೂ ನಿಮ್ಮ ಅನುಭವಕ್ಕೆ ಬರುತ್ತೆ. ಯಾಕಂದರೆ ಇದು ನನಗೂ ಕೂಡ ಆಗಿರುವಂಥ ಅನುಭವ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಪಂಚಮಿ ತಿಥಿ ಬಂದ್ರೇ ಅದಕ್ಕೆ ನಾನು ಮೊದಲೇ ವಿಡಿಯೋ ಮಾಡ್ತಾ ಇದ್ದೀನಿ, ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನನಗೆ ನಿಜವಾಗ್ಲೂ ಎಷ್ಟೋ ಬದಲಾವಣೆ ಆಗಿದೆ ನನ್ನ ಜೀವನದಲ್ಲೂ. ನಾನು ಎಷ್ಟೋ ಜನಕ್ಕೆ ಇದರ ಬಗ್ಗೆ ತಿಳಿಸ್ಕೊಟ್ಟಿದ್ದೆ ಕೂಡ, ಅವರು ಕೂಡ ಚಾಚು ತಪ್ಪದೆ ಮಾಡ್ಕೊಂಡಿರೋದ್ರಿಂದ ಇದರಿಂದ ಎಷ್ಟೋ ಸುಧಾರಣೆ ಕಂಡಿದ್ದಾರೆ. ಸುಮಾರು ಜನ ಕಮೆಂಟ್ ಮಾಡ್ತಾ ಇರ್ತೀರ, ಅವರೆಲ್ಲ ತಪ್ಪದೆ ನೀವು ಇದನ್ನು ನೋಡಿಕೊಂಡು ಒಂದು ಐದು ಒಂಬತ್ತು ಪಂಚಮಿ ಮಾಡಿ ಸ್ನೇಹಿತರೆ. ಯಾಕಂದರೆ ನಮಗೋಸ್ಕರ ನಾವು ಮಾಡ್ಕೊಳ್ಳೋದು ಒಳ್ಳೇದಲ್ವಾ, ಎಲ್ರಿಗೂ ಒಳ್ಳೆಯದಾಗುತ್ತೆ. ತುಂಬ ಸರಳ ವಿಧಾನದಲ್ಲಿ, ಆಡಂಬರದ ಒಂದು ಖರ್ಚು ಯಾವುದೂ ಇಲ್ಲ, ನಾನು ಫಸ್ಟೇ ತಿಳಿಸಿದ್ದೀನಿ. ಯಾಕಂದರೆ ಖರ್ಚು ಮಾಡಿ ಮಾಡಿಕೊಳ್ಳೋ ಅಷ್ಟು ವ್ಯವಸ್ಥೆ ಇರೋದಿಲ್ಲ ಎಲ್ರಿಗೂ, ಕಷ್ಟದ ಪರಿಸ್ಥಿತಿ ಇರೋದ್ರಿಂದ ತುಂಬ ಸಾಧಾರಣವಾಗಿ ನೀವು ಮಾಡ್ಕೊಳ್ಳಿ, ಎಲ್ಲ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾದ ವಿಧಾನ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.